ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನು ಮಾಡಿ ತಾನು ಕಂಡ ಕಟುಸತ್ಯಗಳನ್ನು ತನ್ನ ಕಂಡ ತುಂಡಾದ ತ್ರಿಪದಿಗಳ ಮೂಲಕ ಬರೆದು ಈ ಕನ್ನಡ ನಾಡಿನ ಉದ್ದಗಲಕ್ಕೂ ಕ್ರಾಂತಿಯನ್ನು ಮೊಳಗಿಸಿ ಹೋಗಿರ್ತಕ್ಕಂಥ ಸರ್ವಜ್ಞ ಕವಿ ಮನುಷ್ಯನ ಜೀವನದಲ್ಲಿ ತಾನು ಮೋಕ್ಷವನ್ನು ಪಡಿಬೇಕು ಅಂದ್ರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರಿತಾನ. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿರ್ದ ಲಿಂಗ ಹೊಡೆಮರಳಿ ಕಚ್ಚುವ ಹೆಡೆನಾಗರ ಹಾವು ನೋಡ ಸರ್ವಜ್ಞ ಅಂಥೇಳಿ. ಅದಕ್ಕೆ ನಾವು ಪರಮಾತ್ಮನಿಗೆ ದೇವರಿಗೆ ಸಮೀಪ ಆಗಬೇಕು ಅಂತಂದ್ರೆ ಮೊದ್ಲೇಕ್ ಏನಿರ್ಬೇಕಂದ್ರ ನುಡಿ, ಆಮೇಲೆ ನಡೆ, ಇವೆರಡೂ ಏನಿರ್ಬೇಕಂದ್ರ ಒಂದೇ ಆಗಿದ್ದಾಗ ಮಾತ್ರ ನಮಗ ಪರಮಾತ್ಮನ ಒಲುಮೆ ಆಗ್ತತಿ ಅಂತ. ನುಡಿಯೋದು ಬ್ಯಾರೆ ನಡೆಯೋದು ಬ್ಯಾರೆ ಇದ್ರ ಆ ನಾವು ಯಾವುದನ್ನ ದೇವರು ಅಂತ ಹೇಳಿ ತಿಳ್ಕೊಂಡೇವಲ್ಲ, ಆ ದೇವರ ನಮಗ ಹೊರಳಿ ನಾಗರ ಹಾವಿನ ರೂಪದೊಳಗ ನಮ್ಮ ಸಾವಿಗೆ ಮೂಲ ಕಾರಣನಾಗ್ತತಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಸರ್ವಜ್ಞ ಕವಿ ಬರೆದಿದ್ದಾನೆ. ಅದಕ್ಕ ಗಂಗೆ ಗೋದಾವರಿಯು ತುಂಗಭದ್ರೆಯು ಕೃಷ್ಣೆ ಹಿಂಗದೆಲೆ ಮುಳುಗಿ ಫಲವೇನು ತನ್ನಲ್ಲಿಹ ಲಿಂಗವ ನರಿಯದೆಲೆ ಸರ್ವಜ್ಞ ಅಂತ. ಅದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಆ ಗುರುಗಳು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗದ ಒಂದು ಮಹತ್ವವನ್ನು ತಿಳಿದುಕೊಂಡು ನಾವೆಲ್ಲರೂ ಆ ಒಂದು ಲಿಂಗದ ಅನುಷ್ಠಾನವನ್ನ ಪೂಜಾ ವಿಧಿವಿಧಾನಗಳನ್ನ ಮಾಡ್ಕೊಂತ ಹೋಗಿದ್ದ ನಿಜ ಇದ್ರೆ ನಮ್ಮ ಜೀವನದೊಳಗೆ ಎಂದಿಗೂ ಸಹಿತ ದುಃಖ ಬರುವುದಿಲ್ಲ, ಎಂದಿಗೂ ಸಹಿತ ಕಷ್ಟ ಬರುವುದಿಲ್ಲ, ಎಂದಿಗೂ ಸಹಿತ ನಮಗ ಎದರಿಂದನೂ ಸಹಿತ ತೊಂದರೆ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳಷ್ಟು ಸ್ಪಷ್ಟವಾಗಿ ಬರಿತಾನ. ನಾವು ಎಷ್ಟು ತೀರ್ಥಕ್ಷೇತ್ರಗಳನ್ನ ಅಡ್ಡಾಡಿದ್ರೇನು, ಪುಣ್ಯ ಸ್ನಾನಗಳನ್ನ ಮಾಡಿದ್ರೇನು, ನಡೆ ಮತ್ತು ನುಡಿ ಶುದ್ಧವಾಗಿರಬೇಕು. ಜೊತೆಗೆ ತ್ರಿಕರಣಪೂರ್ವಕವಾಗಿ ಗುರುಗಳು ಕೊಟ್ಟಂತ ಆ ಇಷ್ಟಲಿಂಗ ಪೂಜೆಯನ್ನ ನಾವು ಮನಸಾರೆ ನಾವು ಆ ಪರಮಾತ್ಮನ ಪೂಜೆಯನ್ನ ಮಾಡಿದಾಗ ಮಾತ್ರ ನಮಗ ಆ ಪರಮಾತ್ಮನ ಒಂದು ಒಲುಮೆ ಆಗ್ತತಿ, ಆ ಪರಮಾತ್ಮನ ಒಂದು ಕರುಣೆ ನಮ್ಮ ಮೇಲೆ ಆಗ್ತತಿ ಅಂತಕ್ಕಂಥದ್ದನ್ನ ಇಲ್ಲಿ ಬರಿತಾನ. ಗಂಗೆ ಗೋದಾವರಿ ಎಲ್ಲ ಮತ್ತೊಬ್ಬರ ಮನೆಯನ್ನ ನಾವು ನಾಶ ಮಾಡಿ ಗಂಗೆಯಲ್ಲಿ ಮುಳುಗಿದ್ರೆ ಏನಾಗ್ತತಿ ಅಂತ ಹೇಳಿ ಬಸವಾದಿ ಶರಣರು ಸಹಿತ ವಚನದೊಳಗ ಬರೆಯುವಂಥವ್ರಾಗಿದಾರ. ಹಿಂಗಾಗಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರ ಇದ್ದಂಥ ಗುರು ಕೊಟ್ಟಂತ ಯಾವುದೇ ಒಂದು ಮಂತ್ರವನ್ನ ಆಧಾರವಾಗಿಟ್ಟುಕೊಂಡು ಆ ಗುರುವನ್ನ ನೆನೆಸಿ ನಾವು ಏನು ಮಾಡ್ಬೇಕಂತಂದ್ರ ಸಾಧನೆಯನ್ನ ಮಾಡಿದ್ರೆ ನಮಗೆ ನಿಜವಾಗಿಯೂ ಸಹಿತ ಬಹಳಷ್ಟು ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುರುವಿನ ಮೇಲೆ ಅಪಾರವಾದ ನಂಬಿಕೆಯನ್ನಿಟ್ಟು, ಗುರುವಿನ ಮಾತಿನೊಳಗ ವಿಶ್ವಾಸವನ್ನಿಟ್ಟು ನಾವು ಬದುಕನ್ನು ನಡೆಸಿದ್ದ ನಿಜ ಇದ್ರೆ ನಮಗೆ ಜೀವನದೊಳಗೆ ಎಂದಿಗೂ ಸಹಿತ ಯಾವುದೂ ಕೊರತೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.